ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ಒಳ್ಳೆ ವಿಡಿಯೋನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಕೂಡ ಒಂದು ಪಿತೃಪಕ್ಷಕ್ಕೆ ಸಂಬಂಧಪಟ್ಟ ವಿಡಿಯೋನೇ. ತುಂಬ ಜನರ ಮನೆಗಳಲ್ಲಿ ಪಿತೃಪಕ್ಷಕ್ಕೆ ಎಡೆ ಇಡುವ ಪದ್ಧತಿ ಇರುವುದಿಲ್ಲ. ಕೆಲವರಿಗೆ ಹೇಗೆ ಅಂದರೆ ಅವರ ಮನೆಗಳಲ್ಲಿ ಎಡೆ ಇರುವ ಸಂಪ್ರದಾಯಗಳು ಇರುವುದಿಲ್ಲ. ಆದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಈ ಪಿತೃಪಕ್ಷ ಹಬ್ಬವು ಇರುತ್ತೆ. ಆದರೆ ಬೇರೆ ಬೇರೆ ಕಡೆ ಈ ಪದ್ಧತಿಗಳು ಇರುವುದಿಲ್ಲ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಕೆಲವರು ಈ ಪದ್ಧತಿಯನ್ನು ಮಾಡ್ತಾರೆ, ಕೆಲವರು ಈ ಪದ್ಧತಿಯನ್ನು ಮಾಡೋದಿಲ್ಲ. ಆದರೆ ನಾನಿವಾಗ ಹೇಳ್ತಿರೋದು ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ನಾನು ನಿಮಗೆ ಎಡೆ ಇಡಿ ಅಂತ ಹೇಳ್ತಾ ಇಲ್ಲ. ಪಿತೃಪಕ್ಷದಲ್ಲಿ ಎಡೆ ಇಟ್ಟರೆ ತುಂಬಾನೇ ಒಳ್ಳೆಯದು. ನಮ್ಮ ಹಿರಿಯರು ನಮಗೆ ಆಶೀರ್ವಾದ ಪುಣ್ಯ ಸಿಗುತ್ತದೆ. ನಿಮಗೆ ಇಡಲಿಲ್ಲ ಅಂದರೆ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಆ ಸಂಪ್ರದಾಯ ಇಲ್ಲ ಅಂದರೆ ನಾನೇನು ಇಡಲೇಬೇಕು ಅಂತ ಏನು ಹೇಳೋದಿಲ್ಲ. ಆದರೆ ನೀವು ಊಟ ಮಾಡುವುದಕ್ಕಿಂತ ಮುಂಚೆ, ನೀವು ಮಧ್ಯಾಹ್ನದೊತ್ತು ಊಟ ಮಾಡ್ತೀರಲ್ವ, ಬೆಳಗ್ಗೆ ಬೇಡ ಮಧ್ಯಾಹ್ನದೊತ್ತು ಊಟ ಮಾಡುವುದಕ್ಕಿಂತ ಮುಂಚೆ ಏನು ಮಾಡಿ ಅಂತ ಹೇಳಿದ್ರೆ, ಒಂದು ತುತ್ತು ಅನ್ನವನ್ನು ಕಾಗೆಗೆ ನೀವು ಊಟ ಮಾಡುವುದಕ್ಕಿಂತ ಮುಂಚೆ ಹೋಗಿ ಕಾಗೆಗೆ ಕೊಟ್ಟು ಬನ್ನಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಯಾವುದೇ ದೋಷ, ಪಿತೃದೋಷ ಅಂತಲ್ಲ, ಯಾವುದೇ ದೋಷ ಇದ್ರೂ ಕೂಡ ಈ ಸಮಯದಲ್ಲಿ ಕಾಗೆಗಳಿಗೆ ಅನ್ನ ಹಾಕಿದ್ರೆ, ಊಟ ಹಾಕಿದ್ರೆ ನಿಮಗೆ ದೋಷಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಕಾಗೆಗೆ ತುಂಬ ಶಕ್ತಿ ಇರುತ್ತೆ ಈ ಪಿತೃಪಕ್ಷ ಸಮಯದಲ್ಲಿ. ಕಾಗೆಗೆ ತುಂಬ ಶಕ್ತಿ ಇರೋದ್ರಿಂದ ನಿಮಗೆ ಮುಂದೆ ಏನಾದರೂ ಆಗೋದು, ಕೆಟ್ಟದಾಗೋದು ಕೂಡ ಕಾಗೆಗೆ ಗೊತ್ತಾಗುತ್ತೆ. ಅದೇ ರೀತಿಯಲ್ಲಿ ಒಳ್ಳೇದಾಗೋದು ಕೂಡ ಕಾಗೆಗಳಿಗೆ ಗೊತ್ತಾಗುತ್ತೆ. ನಿಮಗೆ ಅದು ಮುನ್ಸೂಚನೆಯನ್ನ ಕೊಡುತ್ತೆ. ಏನಂತ ಹೇಳಿದ್ರೆ, ನಿಮಗೆ ಒಳ್ಳೇದಾಗುತ್ತಾ ಅಥವಾ ಕೆಟ್ಟದಾಗುತ್ತಾ ಅಂತ ಹೇಳಿ ಕಾಗೆಯೇ ನಿಮಗೆ ಮುನ್ಸೂಚನೆಯನ್ನ ಕೊಡುತ್ತೆ. ಈ ಸಂಕೇತವನ್ನು ಎಲ್ಲರಿಗೂ ಕೊಡುವುದಿಲ್ಲ ಕಾಗೆ. ನೀವು ಯಾರು ಆ ಕಾಗೆಗೆ ಊಟ ಹಾಕ್ತೀರಾ ನೋಡಿ, ಅನ್ನವನ್ನು ಹಾಕ್ತೀರಾ ನೋಡಿ, ಅಂಥವರಿಗೆ ಮಾತ್ರ ಅದು ಸೂಚನೆಯನ್ನು ಕೊಡುವುದು. ಆ ಕಾರಣಕ್ಕೆ ನಿಮಗೆ ಈ ತರ ಸೂಚನೆಗಳು ಈಗ 11 ಸೂಚನೆಯನ್ನು ಹೇಳ್ತೇನೆ. 11 ಸೂಚನೆಯಲ್ಲಿ ಒಂದು ಸೂಚನೆಯು ನಿಮಗೆ ಕಂಡು ಬಂದ್ರೂ ಕೂಡ ನಿಮಗೆ ಒಳ್ಳೇದಾಗುತ್ತೆ ಎಲ್ಲ ಅಂತಾನೆ ಅರ್ಥ. ಆ ಕಾರಣಕ್ಕೆ ನಾನು ಹೇಳಿದ ಸೂಚನೆಗಳಲ್ಲಿ, ಅಂದರೆ ನಾನು ಹೇಳಿದ 11 ಸೂಚನೆಗಳಲ್ಲಿ ಯಾವುದಾದರೂ ಒಂದು ಸೂಚನೆ ಪಿತೃಪಕ್ಷದಲ್ಲಿ ಕಂಡು ಬಂತು ಅಂತ ಅಂದರೆ ನೀವು ಅದನ್ನು ನಿಮ್ಮ ಮನಸ್ಸಿನಲ್ಲಿಯೇ ಇಟ್ಟುಕೊಳ್ಳಿ. ಅದನ್ನು ಬಿಟ್ಟರೆ ನೀವು ನಿಮ್ಮ ಮನೆಯವರ ಹತ್ತಿರನೂ ಹೇಳೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಎಲ್ಲರ ದೃಷ್ಟಿಯು ಒಂದೇ ಥರ ಇರೋದಿಲ್ಲ. ನಿಮ್ಮ ಮನೆಯಲ್ಲೂ ಕೂಡ ಎಲ್ಲರೂ ಒಂದೇ ಥರ ಇರಬೇಕು ಅಂತ ಏನಿಲ್ವಲ್ಲ. ಆ ಕಾರಣಕ್ಕಾಗಿ ನಾನು ಹೇಳಿದ 11 ಸೂಚನೆಗಳಲ್ಲಿ ಯಾವ ಒಂದು ಸೂಚನೆ ಕಂಡು ಬಂದರೂ ಕೂಡ ನಿಮ್ಮ ಮನಸ್ಸಲ್ಲೇ ಇರಲಿ. ಅದನ್ನು ಬಿಟ್ಟು ಬೇರೆಯವರ ಹತ್ರ ಬಾಯ್ಬಿಟ್ಟು ಹೇಳೋದಕ್ಕೆ ಹೋಗಬೇಡಿ. ಈಗ ನಾನು ಆ ಸಂಕೇತಗಳು ಯಾವುದು ಅಂತ ಹೇಳಿ ಒಂದೊಂದೇ ತಿಳಿಸ್ತಾ ಹೋಗ್ತೀನಿ. ನಿಮಗೆ ಅದರಲ್ಲಿ ಯಾವ್ದಾದ್ರು ಒಂದು ಸೂಚನೆ ಕಂಡು ಬಂದರೂ ಕೂಡ ನನಗೆ ಕಮೆಂಟ್ ಮೂಲಕ ನಮಗೂ ಕೂಡ ತಿಳಿಸೋದಕ್ಕೂ ಹೋಗಬೇಡಿ ದಯವಿಟ್ಟು. ನಾನು ಈ ಥರ ಕಂಡಿದ್ದೇನೆ ಅಂತ ಹೇಳ್ಬಿಟ್ಟು ಕಮೆಂಟ್ ಕೂಡ ಹಾಕೋದಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಕಮೆಂಟನ್ನು ತುಂಬ ಜನ ಓದ್ತಾ ಇರ್ತಾರೆ. ಎಲ್ಲರ ದೃಷ್ಟಿನೂ ಒಂದೇ ಥರ ಇರೋಲ್ಲ. ಅವರು ಒಬ್ಬರು ಕೂಡ ಇದು ಆಗಬಾರ್ದು ಅಂತ ಅನ್ಕೊಂಡ್ರೆ ಯಾರ ಕೆಟ್ಟ ದೃಷ್ಟಿ ಹೇಗಿರುತ್ತೋ ಅಂತ ಹೇಳೋದಕ್ಕೆ ಬರೋದಿಲ್ಲ ಅಲ್ವಾ. ಸೂಚನೆಗಳು ಇದು ಪಿತೃಪಕ್ಷದಲ್ಲಿ ಮಾತ್ರ ಆಗುತ್ತೆ, ಬೇರೆ ಯಾವ ದಿವಸದಲ್ಲೂ ಆಗೋದಿಲ್ಲ.
ಇವಾಗ 15 ದಿವಸ ಪಿತೃಪಕ್ಷ ಇರುತ್ತಲ್ಲ, ಆ ಸಮಯದಲ್ಲಿ ನಿಮಗೆ ಈ ಸಂಕೇತಗಳು ಕಂಡ್ರೆ ಮಾತ್ರ ಇದು ಆಗೋದು. ಮತ್ತೆ ಬೇರೆ ಟೈಮಲ್ಲೆಲ್ಲ ಇದು ಕೆಲಸಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಈ ಟೈಮಿನಲ್ಲಿ ಮಾತ್ರ ಕಾಗೆಗಳಿಗೆ ತುಂಬಾ ಶಕ್ತಿ ಇರುತ್ತೆ, ಆ ಕಾರಣಕ್ಕೆ ಹೇಳ್ತಿರೋದು. ನಮ್ಮ ಪಿತೃಗಳನ್ನ ನಾವು ಕಾಗೆ ರೂಪದಲ್ಲಿ ನೋಡ್ತೀವಲ್ಲ, ಆ ಕಾರಣಕ್ಕಾಗಿ. ಇವಾಗ ಒಂದೊಂದೇ ಸೂಚನೆ ಹೇಳ್ತಾ ಹೋಗ್ತೀನಿ. ನಿಮಗೆ ಇದರಲ್ಲಿ ಯಾವ ಸೂಚನೆ ಆಗಿದೆ ಏನಾದ್ರು ಕಂಡಿದೆ ಅಂತ ಅಂದ್ರೆ ಅದನ್ನ ನೀವು ಮನಸ್ಸಲ್ಲೇ ನೆನೆಸ್ಕೊಳ್ಳಿ. ಇಲ್ಲ ಮುಂದೆ ನಿಮಗೆ ಈ ಸೂಚನೆ ಆಗ್ಬಹುದು, ಆ ಕಾರಣಕ್ಕೆ ನೀವು ಇವತ್ತಿಂದನೇ ಅನ್ನ ಇಡ್ಲಿಕ್ಕೆ ಶುರು ಮಾಡಿ. ಮಧ್ಯಾಹ್ನ ಊಟ ಮಾಡುವುದಕ್ಕಿಂತ ಮುಂಚೆ ಒಂದು ತುತ್ತು ಕಾಗೆಗೆ ಅನ್ನ ಇಟ್ಟು ಬನ್ನಿ. ಅದರ ನಂತರ ನೋಡಿ, ನಿಮಗೆ ಸಂಕೇತ ಕಂಡು ಬಂದರೆ ನಿಮಗೆ ನಾನು ಯಾವ ಯೋಗ ಹೇಳ್ದೆ ನೋಡಿ, ಆ ಯೋಗ ಸಿಗುತ್ತೆ ಅಂತ ಹೇಳ್ಬೋದು. ಇವಾಗ ಮೊದಲನೆಯ ಸಂಕೇತ ಯಾವುದು ಅಂತ ಹೇಳಿದ್ರೆ, ಇವಾಗ ನೀವು ಅನ್ನ ಹಾಕ್ತಾ ಇದ್ರೆ ಮಾತ್ರ ಆಯ್ತಾ, ಪಿತೃಗಳಿಗೆ ಕಾಗೆಗಳಿಗೆ ನೀವು ಅನ್ನ ಹಾಕ್ತಾ ಇದ್ರೆ ಮಾತ್ರ ಈ ಸಂಕೇತಗಳು ಈ ಸಮಯದಲ್ಲಿ ಕೆಲಸಕ್ಕೆ ಬರೋದು, ಇಲ್ಲ ಅಂದ್ರೆ ಬರೋದಿಲ್ಲ. ಫಸ್ಟ್ ಸಂಕೇತ ಯಾವುದು ಅಂತ ಹೇಳಿದ್ರೆ, ನೀವು ಎಲ್ಲಾದ್ರೂ ನಿಮ್ಮ ಮನೆಯಾದ್ರೂ ಪರವಾಗಿಲ್ಲ ಅಥವಾ ಬೇರೆ ಎಲ್ಲಾದ್ರೂ ನಿಮ್ಗೆ ಕಾಗೆ ಯಾವ್ದಾದ್ರೂ ಕಾಗೆ ನೀರಿನೊಳಗಡೆ ತಲೆ ಮುಳುಗಿಸಿ ತಲೆಯನ್ನು ಅಳ್ಳಾಡಿಸೋದು ಕಂಡ್ರೆ, ಪಾತ್ರೆಲಾಗಿರ್ಬೋದು ಬಿಂದಿಗೆಲಾಗಿರ್ಬೋದು ಯಾವ್ದಾದರೂ ನೀರಲ್ಲಿದ್ರೆ ಆ ನೀರಲ್ಲಿ ತಲೆಯನ್ನ ಅದರ ಒಳಗೆ ಹಾಕಿ ಎತ್ತಿ ತಲೆಯನ್ನ ಅಳ್ಳಾಡಿಸೋದು ನೋಡಿದ್ರೆ ನಿಮ್ಗೆ ಧನಾಗಮನ ಆಗುತ್ತೆ ಅಂತ ಅರ್ಥ. ಯಾಕಂತ ಹೇಳಿದ್ರೆ ಸ್ವಯಂ ಕಾಗೆಯೇ ನಿಮಗೆ ಸಂಕೇತವನ್ನ ಕೊಡ್ತಾ ಇರೋದು, ನಿಮ್ಗೆ ಒಳ್ಳೇದಾಗುತ್ತೆ, ನೀವು ಇಷ್ಟು ದಿನ ಕಷ್ಟ ಪಡ್ತಿದ್ರಲ್ಲ, ಇನ್ನು ಮುಂದೆ ನಿಮ್ಗೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಅರ್ಥ. ನಿಮ್ಗೆ ಕಾಗೆ ಈ ರೀತಿ ಮಾಡೋದು ಕಂಡ್ರೆ ನೀವು ಮನ್ಸಲ್ಲೇ ಒಂದು ಸಲ ಜಸ್ಟ್ ಕೈಯೇ ಮುಗಿಬೇಕು ಅಂತ ಏನಿಲ್ಲ, ರೋಡಲ್ಲೆಲ್ಲ ಕೂಡ ಇರ್ಬೋದಲ್ಲ, ಮನ್ಸಲ್ಲೇ ಹಿಂಗೆ ನಮಸ್ಕಾರವನ್ನ ಹಾಕೊಳ್ಳಿ, ನಿಮ್ಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ. ನಿಮ್ಮ ನಿಮ್ಮ ಪಿತೃಗಳು ನಿಮ್ಮ ಮನೆಯಲ್ಲಿ ಯಾರು ತೀರ್ಕೊಂಡಿರ್ತಾರಲ್ಲ ನೋಡಿ, ಅವ್ರನ್ನೆಲ್ಲ ಮನ್ಸಲ್ಲಿ ನೆನ್ಸ್ಕೊಂಡು ನಿಮ್ಗೆ ಒಳ್ಳೇದಾಗ್ಲಿ ಅಂತ ದಯವಿಟ್ಟು ಮಾತ್ರ ಯಾರಿಗೂ ನಾನು ಈ ಥರ ಇದನ್ನ ನೋಡಿದೆ ಅಂತ ಹೇಳೋದಕ್ಕೆ ಹೋಗ್ಬೇಡಿ. ಎರಡನೆಯ ಸಂಕೇತ ಯಾವುದು ಅಂತ ಹೇಳಿದ್ರೆ, ಅದು ಈ ಪಿತೃಪಕ್ಷ ಸಮಯದಲ್ಲಿ ಮಾತ್ರ ಆಯ್ತಾ, ಬೇರೆ ಸಮಯದಲ್ಲಿ ಆಗುವುದಿಲ್ಲ. ನೀವು ಒಂದು ವೇಳೆ ಕಾಗೆಗೆ ಅನ್ನ ಕೊಡ್ತಾ ಇದ್ದರೆ, ಪ್ರತಿದಿನ ಕಾಗೆಗಳಿಗೆ ಅನ್ನ ಹಾಕ್ತಾ ಇದ್ರೆ, ಒಂದು ವೇಳೆ ಕಾಗೆ ಇರುತ್ತಲ್ಲ, ಅಂದ್ರೆ ನೀವು ಅನ್ನ ಕೊಡ್ತಿರುವ ಕಾಗೆ ಅಂತಲ್ಲ, ಬೇರೆ ಯಾವುದೇ ಕಾಗೆ ಬಾಯಲ್ಲಿ ಮಾಂಸದ ತುಂಡನ್ನ ಅಥವಾ ಬೇರೆ ಯಾವ್ದಾದ್ರು ಆಹಾರವನ್ನ ಇಟ್ಕೊಂಡು ನಿಮ್ಮ ಎದುರುಗಡೆ ಪಾಸ್ ಆದ್ರೆ, ಹೋಗ್ತಾ ಇದ್ರೆ ಕೂಡ ನಿಮ್ಮ ಮನಸ್ಸಲ್ಲಿ ಅದು ಹೋಗ್ತಾ ಇರ್ಬೇಕಾದ್ರೆ ನೀವು ನೋಡ್ತಾ ಇರ್ತೀರಲ್ವಾ, ಆವಾಗ ನಿಮ್ಮ ಮನಸ್ಸಲ್ಲಿ ನಿಮ್ಗೆ ಏನು ಇಷ್ಟ ಉಂಟು ನೋಡಿ, ನಿಮ್ಗೆ ಏನು ಇಚ್ಛೆ ಇರುತ್ತೆ, ಬೇಗನೆ ನೀವು ಆ ಕಾಗೆಯ ಬಳಿ ಕೇಳ್ಕೋಬೇಕಂತೆ, ಅಂದ್ರೆ ಪಿತೃಗಳ ಹತ್ರ ಕೇಳ್ಕೋಬೇಕಂತೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಮನಸ್ಸಿನಲ್ಲಿ ಇರುವ ಆಸೆಗಳೆಲ್ಲ ಈಡೇರುತ್ತೆ ಅಂತ ಹೇಳ್ತಾರೆ. ಈ ರೀತಿ ನೀವು ಕಾಗೆಗಳಿಗೆ ಅನ್ನ ಎಲ್ಲ ಕೊಡ್ತಾ ಇದ್ರೆ ಈ ಪಿತೃಪಕ್ಷದಲ್ಲಿ ಈ ರೀತಿ ಘಟನೆ ನಡೆದ್ರೆ ನಾನು ಹೇಳಿದ ಹಾಗೆ ಮಾಡಿ, ಅವಾಗ ನೋಡಿ ನಿಮ್ಮ ಇಚ್ಛೆ ಪೂರ್ಣವಾಗುತ್ತೆ. ಯಾರ ಹತ್ರನೂ ಕೂಡ ಹೇಳ್ಕೊಳ್ಬೇಡಿ. ಇವಾಗ ಮೂರನೇ ಸಂಕೇತ ಏನು ಅಂತ ಹೇಳಿದ್ರೆ, ಇವಾಗ ನೀವು ಊಟ ಎಲ್ಲ ಮಾಡಿ ಹೊರಗಡೆ ಮನೆಯಿಂದ ಹೊರಗಡೆ ಕುತ್ಕೊಂಡಿರ್ತೀರ ಮಧ್ಯಾಹ್ನದ ಹೊತ್ತು ಮಾತ್ರ ಇದು, ಬೆಳಗ್ಗೆ ಇದೆಲ್ಲ ಸಂಭವಿಸಿದ್ರೆ ಪ್ರಯೋಜನ ಇಲ್ಲ, ಮತ್ತು ಸಾಯಂಕಾಲ ಕೂಡ ಈ ರೀತಿ ಆದ್ರೆ ಏನು ಪ್ರಯೋಜನ ಇಲ್ಲ.
ಮಧ್ಯಾಹ್ನದೊತ್ತು ಮಾತ್ರ. ಒಂದು ವೇಳೆ ನೀವೆಲ್ಲಾದರೂ ಹೊರಗಡೆ ಕೂತ್ಕೊಂಡಿದ್ದೀರಾ ಅಥವಾ ಹೊರಗಡೆ ಹೋಗಿದ್ದೀರಾ, ಆವಾಗ ಏನಾಗುತ್ತೆ ಅಂತಂದರೆ ಕಾಗೆ ಇರುತ್ತಲ್ಲ, ಅದು ಅಕಸ್ಮಾತಾಗಿ ಬಂದು ನಿಮ್ಮ ಕಾಲನ್ನು ಸ್ಪರ್ಶ ಮಾಡಿದರೆ, ಅಂದರೆ ನಿಮ್ಮ ಪಾದ ಇರುತ್ತಲ್ಲ ಅದನ್ನು ಸ್ಪರ್ಶ ಮಾಡಿ ಹಾರಿ ಹೋಯಿತು ಅಂತ ಅಂದರೆ ನಿಮಗೆ ಎಲ್ಲವೂ ಕೂಡ ಉನ್ನತಿ ಆಗುತ್ತೆ ಅಂತ ಅರ್ಥ. ನಿಮ್ಮ ಇಷ್ಟು ದಿನದ ಕಷ್ಟ, ನೀವು ಇಷ್ಟು ದಿನ ಎಷ್ಟು ನೋವು ಉಂಟು ಮಾಡ್ಕೊಂಡಿದ್ದೀರಿ, ನೋವು ಪಟ್ಟಿದ್ದೀರಿ, ಅದೆಲ್ಲ ನಿಮಗೆ ಪರಿಹಾರ ಆಗಿ ಆ ಕಾಗೆಯೇ ನಿಮಗೆ ಆಶೀರ್ವಾದವನ್ನು ಕೊಡ್ತಿದೆ ಅಂತ ಅರ್ಥ. ಕಾಗೆ ಬಂದು ನಿಮ್ಮ ಪಾದವನ್ನು ಮುಟ್ಟಿ ಹೋದರೆ, ಈ ಕೆಲಸ ಒಂದು ವೇಳೆ ನೀವು ಮನೇಲಿರುವಾಗ ಮಾಡಿದ್ರೆ, ಹಾಗೆ ಯಾವುದಾದ್ರೂ ಬಂದು ನಿಮ್ಮ ಕಾಲನ್ನು ಮುಟ್ಟಿ ಹೋದರೆ ನೀವೇನು ಮಾಡಿ ಅಂತ ಹೇಳಿದ್ರೆ, ನೀವು ಸ್ನಾನವನ್ನು ಮಾಡಿ ಆಯಿತಾ. ಸ್ನಾನ ಮಾಡಲೇಬೇಕು, ಕಾಗೆ ನಿಮ್ಮನ್ನು ಮುಟ್ಟಿದರೆ ಸ್ನಾನ ಮಾಡಲೇಬೇಕು ಅಂತ ಹೇಳ್ತಾರೆ. ಸ್ನಾನ ಮಾಡಿ. ಒಂದು ವೇಳೆ ಈ ಘಟನೆ ನಿಮಗೆ ಬೇರೆ ಕಡೆ ಎಲ್ಲಾದರೂ ಹೊರಗಡೆ ಹೋದಾಗ ನಡೆದ್ರೆ ಒಂದು ಸ್ವಲ್ಪ ನೀರನ್ನು ತಲೆಗೆ ಚುಮ್ಕಿಸಿದರೆ ಸಾಕು ಅಂತ ಹೇಳ್ತಾರೆ. ಬಾಟಲಲ್ಲಿ ಅಥವಾ ಯಾವ್ದಾದ್ರು ನೀರನ್ನು ತಲೆಗೆ ಚುಮ್ಸ್ಕೊಂಡ್ರೆ ಸಾಕು. ಯಾಕಂತ ಹೇಳಿದ್ರೆ ಅದು ಮುಟ್ಟಬಾರ್ದು ಕಾಗೆಗಳು ಅಂತ ಹೇಳ್ತಾರಲ್ಲ, ಆ ಕಾರಣಕ್ಕೆ. ಆದರೆ ಅದು ಪಾದವನ್ನು ಮುಟ್ಟಿದ್ರೆ ನಿಮಗೆ ಉನ್ನತಿ ಆಗುತ್ತೆ. ನಿಮ್ಮ ತಲೆ, ಭುಜ, ಕೈಕಾಲು ಯಾವುದು ಕೂಡ ಅಲ್ಲ, ಪಾದವನ್ನು ಮಾತ್ರ ಮುಟ್ಟಿ ಅದು ಹೋದರೆ ನಿಮಗೆ ಉನ್ನತಿ ಆಗುತ್ತೆ, ಇನ್ನು ನಿಮಗೆ ಕಷ್ಟವೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ ಅದು ಸೂಚನೆಯನ್ನು ಕೊಡುತ್ತೆ. ಇವಾಗ ನಾಲ್ಕನೆಯ ಸೂಚನೆ ಯಾವುದು ಅಂತ ಹೇಳಿದ್ರೆ, ಅದು ಕೂಡ ಪಿತೃಪಕ್ಷದ ಸಮಯದಲ್ಲಿ ಮಾತ್ರ. ನಿಮಗೆ ಎಲ್ಲಾದರೂ ನೀವು ಕಾಗೆಗಳಿಗೆ ಅನ್ನವನ್ನು ಕೊಡ್ತಾ ಇದ್ರೆ ಮಾತ್ರ. ಯಾಕಂತ ಹೇಳಿದ್ರೆ ಇದು ಎಲ್ಲರಿಗೂ ಕೂಡ ಕಾಗೆಗಳು ಸಂಕೇತವನ್ನು ಕೊಡೋದಿಲ್ಲ. ನೀವು ಅದಕ್ಕೆ ಅನ್ನವನ್ನು ಹಾಕ್ತಿದ್ರೆ ಮಾತ್ರ ಅದು ಫಲ ಕೊಡುತ್ತೆ. ಬಿಟ್ಟರೆ ಸುಮ್ಮನೆ ನೀವು ಅದಕ್ಕೆ ಪಿತೃಪಕ್ಷದಲ್ಲಿ ಏನು ಕೊಡದೆ ನಿಮ್ಮ ಕಣ್ಮುಂದೆ ಈ ಘಟನೆ ಆದರೆ ನಿಮಗೆ ಯಾವುದೇ ಫಲ ಸಿಗೋದಿಲ್ಲ ಆಯಿತಾ. ಅನ್ನ ಕೊಡ್ತಾ ಇದ್ರೆ ನೀವು ಮಾತ್ರ ನಿಮಗೆ ಈ ಫಲಗಳೆಲ್ಲ ಸಿಗೋದು. ಏನಂತ ಹೇಳಿದರೆ ಈ ಪಿತೃಪಕ್ಷದ ಸಮಯದಲ್ಲಿ ನಿಮಗೆ ಎಲ್ಲಾದರೂ ಕಾಗೆ ಭೂಮಿಯನ್ನು ಅಗೆಯೋದು ಕಂಡ್ರೆ, ಭೂಮಿ ಅಗಿತಾ ಇದೆ ಅಂದ್ಕೊಂಡು ನಿಮಗೆ ಕಾಣಿಸಿದ್ರೆ ಏನಾಗುತ್ತೆ ಅಂತ ಅಂದರೆ ನಿಮಗೆ ತುಂಬಾನೇ ತುಂಬ ಲಾಭ ಸಿಗುತ್ತೆ ಅಂತ ಅರ್ಥ. ಇನ್ನು ಕೆಲವರಿಗೆ ನಿಮಗೆ ಜಾಗ ತೆಗೆದುಕೊಳ್ಳುವ ಯೋಗ ಸಿಗುತ್ತೆ ಅಂತ ಅರ್ಥ. ಪಿತೃಪಕ್ಷದಲ್ಲಿ ಕಾಗೆ ನಿಮಗೆ ಭೂಮಿಯನ್ನು ಅಗೆಯೋದು ಕಾಣಿಸಿದ್ರೆ ನಿಮಗೆ ಮುಂದಿನ ವರ್ಷ ಪಿತೃಪಕ್ಷದಷ್ಟರಲ್ಲಿ ನಿಮಗೆ ನಿಮ್ಮ ಪಿತೃಗಳೇ ನೀವು ಜಾಗವನ್ನು ತೆಗೆದುಕೊಳ್ಳುವ ಸೂಚನೆಯನ್ನು ಕೊಟ್ಟಿರ್ತಾರೆ, ಒಳ್ಳೇದು ಮಾಡ್ತಾರೆ ಅಂತ ಅರ್ಥ. ನಿಮಗೆ ಅವರ ಆಶೀರ್ವಾದ ಆಗಿದೆ ಅಂತ ಅರ್ಥ. ಆ ಕಾರಣಕ್ಕೆ ಹೇಳ್ತಿರೋದು, ಪ್ರತಿಯೊಬ್ಬರು ನಿಮಗೆ ಶಾಸ್ತ್ರ ಇರಲಿ ಇಲ್ಲದೆ ಇರಲಿ, ಪ್ರತಿಯೊಬ್ಬರು ನೀವು ಒಂದು ತುತ್ತು ಅನ್ನವನ್ನು ನೀವು ಕಾಗೆಗೆ ಇಡಿ ಅಂತ ಹೇಳೋದು. ಯಾಕಂತ ಹೇಳಿದ್ರೆ ನಿಮಗೆ ಈ ಸಂಕೇತದಲ್ಲಿ ಯಾವುದಾದರೂ ಒಂದು ಸಂಕೇತ ಕಾಣ್ಬೋದಲ್ವಾ. ಐದನೆಯ ಸಂಕೇತ ಏನು ಅಂತ ಹೇಳಿದ್ರೆ, ಎರಡು ಕಾಗೆಗಳಿರುತ್ತೆ, ಮರದ ಮೇಲೆ ಕುತ್ಕೊಂಡಿರುತ್ತೆ ಅಥವಾ ಬೇರೆ ಎಲ್ಲಾದರೂ ಕುತ್ಕೊಂಡಿರುತ್ತೆ. ಎರಡು ಕಾಗೆಗಳು ಒಂದೇ ಆಹಾರ, ಅಂದರೆ ಯಾವುದಾದರೂ ಯಾವುದೇ ಆಹಾರವನ್ನು ಕೂಡ ಒಂದರಲ್ಲೇ ಎರಡು ಕಾಗೆಗಳು ಕುಕ್ಕಿ ತಿಂತಾ ಇದ್ರೆ ಯಾವ ಫಲ ಸಿಗುತ್ತೆ ನಿಮಗೆ ಅಂತ ಹೇಳಿದ್ರೆ, ನಿಮಗೆ ಒಂದು ವೇಳೆ ಕೋರ್ಟಲ್ಲಿ ಕೇಸ್ ನಡೀತಾ ಇರ್ಬೋದು, ಯಾವುದೇ ಕೆಲಸ ಆಗಲಿ, ಜಾಗದ ಕೆಲಸ ಆಗಲಿ, ಅಥವಾ ನಿಮ್ದು ಯಾವುದೇ ಬೇರೆ ಕೇಸ್ ನಡೆದ್ರೂ ಕೂಡ ನೀವು ಈ ಪಿತೃಪಕ್ಷದಲ್ಲಿ ಕಾಗೆಗಳಿಗೆ ಅನ್ನ ಹಾಕ್ತಾ ಇದ್ದೀರಾ, ನಿಮಗೆ ಈ ಘಟನೆ ಕಂಡು ಬಂದಿದೆ ಅಂದರೆ ಎರಡು ಕಾಗೆ ಒಂದೇ ಆಹಾರವನ್ನು ತಿನ್ನುವ ಥರ ಕಂಡು ಬಂದಿದೆ ಅಂತ ಹೇಳಿದ್ರೆ ನಿಮ್ಮ ಕೋರ್ಟ್ ಕೇಸ್ ಇರುತ್ತಲ್ಲ, ಅದು ನಿಮ್ಮ ಪರವಾಗಿ ಬರುತ್ತೆ. ನಿಮಗೆ ಎಂಥದೇ ದೊಡ್ಡ ಕಠಿಣವಾದ ಕೇಸಾದರೂ ಅದು ನಿಮ್ಮ ಪರವಾಗಿಯೇ ಬರುತ್ತೆ. ಯಾಕಂತ ಹೇಳಿದ್ರೆ ಅದು ನಿಮಗೆ ಪಿತೃಗಳ ಆಶೀರ್ವಾದ ಸಿಕ್ಕಿದೆ ಅಂತ, ಪಿತೃಗಳು ನಿಮಗೆ ಈ ಥರ ಸಂಕೇತವನ್ನು ಕೊಡ್ತಾ ಇದ್ದಾರೆ ಅಂತ ಅರ್ಥ. ಇವಾಗ ಆರನೆಯ ಸಂಕೇತ ಏನು ಅಂತ ಹೇಳಿದ್ರೆ, ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆ ಎಲ್ಲಾದರೂ ನಿಮ್ಮ ಮನೆಯ ಮೇಲ್ಗಡೆ ಅಥವಾ ನಿಮ್ಮ ಮನೆಯ ಎದುರುಗಡೆ ಎಲ್ಲಾದರೂ ಕಾಗೆ ಕೂಗ್ತಾ ಇದ್ದರೆ ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆ ಮಾತ್ರ, ಮತ್ತೆ ಬೇರೆ ಟೈಮಲ್ಲಿ ಈ ಘಟನೆ ಎಲ್ಲ ನಡೆದ್ರೆ ಪ್ರಯೋಜನ ಇಲ್ಲ. ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆ ನಿಮಗೆ ಈ ಘಟನೆ ಕಾಣಿಸಿದ್ರೆ ಅಥವಾ ಕೇಳಿಸಿದ್ರೆ ನಿಮ್ಮ ಮನೆಯಲ್ಲೇ ಆಗಬೇಕು, ಬೇರೆ ಕಡೆ ಆದರೆ ಪ್ರಯೋಜನ ಇಲ್ಲ. ನಿಮ್ಮ ಮನೆಯ ಮೇಲ್ಗಡೆ ಅಥವಾ ನಿಮ್ಮ ಮನೆಯ ಎದುರುಗಡೆ ಆ ಥರ ನಿಮಗೆ ಕೇಳಿಸಿದ್ರೆ ನಿಮಗೆ ಪ್ರತಿಷ್ಠೆ ಬರುತ್ತೆ ಅಂತ ಅರ್ಥ. ಪ್ರತಿಷ್ಠೆ ಅಂದರೆ ನಿಮಗೆ ಗೊತ್ತಲ್ಲ, ಎಲ್ಲ ವಿಷಯಗಳಲ್ಲೂ ನಿಮಗೆ ಜನರು ನಿಮ್ಮನ್ನು ಗುರುತಿಸ್ತಾರೆ ಅಂತ ಅರ್ಥ. ಆ ಕಾರಣಕ್ಕೆ ಇದನ್ನು ಕೂಡ ಯಾರ ಹತ್ರನೂ ಹೇಳೋದಕ್ಕೆ ಹೋಗಬೇಡಿ. ನಾನು ಯಾವುದು ಹೇಳ್ತೀನಿ ಕೊಡಿ ಅಷ್ಟನ್ನು ಕೂಡ ಯಾರ ಹತ್ರನೂ ಹೇಳೋದಕ್ಕೆ ಹೋಗಬೇಡಿ. ಅದೇ ಕಾಗೆ ಒಂದು ವೇಳೆ ನಾನು ಈಗಾಗಲೇ ಹೇಳ್ದೆ ನೋಡಿ, ಬೆಳಗ್ಗೆ ಕೂಗಿದ್ರೆ ಪ್ರತಿಷ್ಠೆ ಬರುತ್ತೆ ಅಂತ ಹೇಳಿ, ಅದೇ ಕಾಗೆ ನಿಮ್ಮ ಮನೆಯಲ್ಲಿ ಸಾಯಂಕಾಲ ಕೂಗಿದ್ರೆ ಬಾಗಿಲ ಬಳಿ ನಿಮ್ಮ ಮನೆಯ ಜಾಗದಲ್ಲಿ ಅಥವಾ ನಿಮ್ಮ ಮನೆಯ ಮೇಲ್ಗಡೆ ಎಲ್ಲಿಯೂ ಕೂಡ ಕೂಗಿದ್ರು ಕೂಡ ಸಾಯಂಕಾಲ ಆಯ್ತಾ ಬಂತ ಕೂಗಿದ್ರೆ ಸಾಯಂಕಾಲ ಮಾತ್ರ ನಿಮ್ಮ ಮನೆಗೆ ಅಶುಭ ಅಂತ ಹೇಳಿ ಅರ್ಥ ಆಯ್ತಾ, ಅಶುಭ ಆಗುತ್ತೆ ಅಂತ ಅರ್ಥ. ಅದು ಆ ಥರ ಶಬ್ದ ಕೇಳಿದ ಕೂಡಲೇ ನೀವು ಏನು ಮಾಡಿ ಅಂತ ಹೇಳಿದ್ರೆ, ಆ ಥರ ನಿಮಗೆ ಎಲ್ಲಾದರೂ ಕಾಗೆ ಕೂಗ್ತು ಅಂತ ಅಂದರೆ ನಿಮ್ಮ ಮನೆಯ ಬಳಿ ಅಥವಾ ಬೇರೆ ಎಲ್ಲಾದರೂ ಕೂಗ್ತು ಅಂತ ಹೇಳಿದ್ರೆ ಆದಷ್ಟು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇಲ್ಲ ಅಂತ ಹೇಳಿದ್ರೆ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಅದು ನಿಮಗೆ ಆ ಥರ ತೊಂದರೆ ಆಗೋದನ್ನು ತಪ್ಪಿಸುತ್ತೆ ಅಂತ ಹೇಳುತ್ತೀವಿ ಅಷ್ಟೇ. ನಿಮಗೆ ಮುಂದೆ ಯಾವ ಘಟನೆ ಆಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕಾರಣಕ್ಕೂ ಕಾಗೆಗಳು ಸಾಯಂಕಾಲ ಕೂಗಬಾರ್ದು ಮನೆಯ ಬಳಿ ಬಂದು ಅಂತ ಹೇಳ್ತಾರೆ. ಅದು ಈ ಪಿತೃಪಕ್ಷದ ಸಮಯದಲ್ಲಿ ಮಾತ್ರ, ಬೇರೆಯ ಸಮಯದಲ್ಲಿ ಇದೆಲ್ಲ ಲೆಕ್ಕಕ್ಕೆ ಇಲ್ಲ. ಇವಾಗ ನಿಮಗೆ ಏಳನೆಯ ಸಂಕೇತ ಏನು ಅಂತ ಹೇಳಿದ್ರೆ, ನೀವು ಹೊರಗಡೆ ಹೋಗ್ತಾ ಇರ್ತೀರ, ಯಾವುದಾದರೂ ಒಳ್ಳೆ ಕೆಲಸಕ್ಕೆ ನೀವು ಹೊರಗಡೆ ಹೋಗಬೇಕಾದ್ರೆ ಕಾಗೆ ಇರುತ್ತಲ್ಲ, ಅದು ಸಡನ್ನಾಗಿ ನಿಮ್ಮ ಮೇಲ್ಗಡೆ ಹಾರಿದ್ರೆ ಪ್ರಯೋಜನ ಇಲ್ಲ. ನಿಮ್ಮ ಎದುರುಗಡೆಯಿಂದ ಎಡಭಾಗದಿಂದ ಬಲಕ್ಕೆ, ಈ ಎಡಭಾಗದಿಂದ ಬಲಭಾಗಕ್ಕೆ ಹಾರಿ ಹೋದರೆ, ಅಂದರೆ ಮೇಲ್ಗಡೆ ಎಲ್ಲ ಎದುರುಗಡೆಯಿಂದನೇ ಎಡಭಾಗದಿಂದ ಬಲಭಾಗಕ್ಕೆ ಹಾರಿ ಹೋದರೆ ನೀವು ಹೋಗ್ತಾ ಇರುವ ಕಾರ್ಯ ಒಳ್ಳೇದಾಗುತ್ತೆ ಅಂತ ಅರ್ಥ. ನೀವು ಯಾವುದೇ ಕಾರ್ಯಕ್ಕಾದರೂ ಹೋಗಿ, ಯಾವುದೇ ಕೆಲಸಕ್ಕಾದರೂ ಹೋಗಿ, ಇದು ನಿಮಗೆ 100% ಸಕ್ಸಸ್ ಸಿಗುತ್ತೆ ಅಂತ ಹೇಳಿ ಅರ್ಥ. ಅದು ನಿಮಗೆ ಕಾಗೆ ಸೂಚನೆ ಕೊಡ್ತಾ ಇರೋದು ನಿಮಗೆ ಒಳ್ಳೇದಾಗುತ್ತೆ ಅಂತ ಹೇಳಿ. ಇನ್ನು ಎಂಟನೆಯ ಸಂಕೇತ ಏನು ಅಂತ ಹೇಳಿದ್ರೆ, ಮಠ ಮಠ ಮಧ್ಯಾಹ್ನ ಅಂದರೆ ತುಂಬ ಮಧ್ಯಾಹ್ನ ಬಿಸಿಲು ಇರುತ್ತಲ್ಲ ಆ ಸಮಯದಲ್ಲಿ ಉತ್ತರ ಅಥವಾ ಪೂರ್ವ ದಿಕ್ಕಿನಿಂದ ಆಯಿತು, ನಿಮಗೆ ಉತ್ತರ ಅಥವಾ ಪೂರ್ವ ದಿಕ್ಕಿನಿಂದ ಕಾಗೆ ಕೂಗೋದೇನಾದರೂ ಕೇಳಿಸ್ತಾ ಇದ್ರೆ, ನಿಮಗೆ ಒಂದು ವೇಳೆ ಮದುವೆ ಏನಾದ್ರು ಆಗಿಲ್ಲ ಅಂತ ಹೇಳಿದ್ರೆ ಕಾಗೆಗಳಿಗೆ ನೀವು ಅನ್ನವನ್ನು ಹಾಕಿರ್ತೀರ, ಅವ್ರಿಗೆ ಮದುವೆ ಆಗಿರೋದಿಲ್ಲ ಅಲ್ವಾ, ಅಂಥವ್ರು ಏನಾದರೂ ಇದ್ದರೆ ಶುಭ ಸಂಕೇತ, ಇನ್ನು ಒಂದು ವರ್ಷದ ಒಳಗೆ ನಿಮಗೆ ಮದುವೆ ಆಗುತ್ತೆ ಅಂತ ಅರ್ಥ.
ಮಧ್ಯಾಹ್ನ, ತುಂಬ ಮಧ್ಯಾಹ್ನ ಉರಿ ಬಿಸಿಲು ಉರಿಯುವ ಹೊತ್ತಿನಲ್ಲಿ ಪೂರ್ವ ಅಥವಾ ಉತ್ತರ ದಿಕ್ಕಿನಿಂದ ಕಾಗೆ ಕೂಗೋದು ಕೇಳಿಸಿದ್ರೆ ಸಾಕಾಗುತ್ತೆ. ನೀವು ನೋಡಬೇಕು ಯಾವ ದಿಕ್ಕಿನಿಂದ ಕೂಗ್ತಾ ಇದೆ ಅಂತ ನೀವು ಒಮ್ಮೆ ನೋಡಬೇಕು. ಶುಭ ಸಂಕೇತ, ನಿಮಗೆ ಮದುವೆ ಬೇಗನೆ ಆಗುತ್ತೆ. ಇವಾಗ ಒಂಬತ್ತನೆಯ ಸೂಚನೆ ಸಂಕೇತ ಏನು ಅಂತ ಹೇಳಿದ್ರೆ, ಈ ಸಂಕೇತವನ್ನು ಸೂಚನೆಯನ್ನು ಕೊಟ್ಟರೆ ನಿಮಗೆ ಕಾಗೆ ಇದು ತುಂಬಾನೇ ಒಳ್ಳೆಯದು. ಯಾವ ಸೂಚನೆ ಅಂತ ಹೇಳಿದ್ರೆ, ಕಾಗೆ ಇರುತ್ತಲ್ಲ, ಅದರ ಕೊಕ್ಕಿನಲ್ಲಿ, ಅದರ ಬಾಯಿಯಲ್ಲಿ ಮಣ್ಣು ಅಂದ್ರೆ ಮಣ್ಣು ತುಂಬಿಕೊಂಡಿದ್ರೆ ಅಥವಾ ಕಡ್ಡಿಗಳು ಇರುತ್ತಲ್ಲ, ಕಡ್ಡಿಗಳನ್ನು ಗೂಡು ಕಟ್ಟಲಿಕ್ಕೆ ಅಂತ ಹೇಳ್ಬಿಟ್ಟು ಬಾಯಲ್ಲಿ ಹಿಡ್ಕೊಂಡಿದ್ರೆ, ಅದನ್ನ ಹಿಡ್ಕೊಂಡು ನಿಮ್ಮ ಮನೆಯ ಹತ್ತಿರ ಬಂದರೆ ಅಥವಾ ನಿಮ್ಮ ಮನೆಯ ಮೇಲ್ಗಡೆ ಅಥವಾ ನಿಮ್ಮ ಮನೆಗಳ ಹತ್ತಿರ ಮರ ಗಿಡಗಳು ಇದೆ ಅಂತ ಅಂದ್ರೆ, ಬೇರೆ ಬೇರೆ ಮರಗಳು ದೊಡ್ಡ ಮರಗಳಿದ್ರೆ ಅದು ಬಂದು ಗೂಡಿ ಕಟ್ಟಿ ಹೋಗುತ್ತೆ. ಆ ತರ ಸಂಕೇತ ನಿಮ್ಗೆ ಈ ಪಿತೃಪಕ್ಷದಲ್ಲಿ ಕಂಡು ಬಂದ್ರೆ, ಒಂದು ವೇಳೆ ಬಾಯಿಯಲ್ಲಿ ಮಣ್ಣು ಅಥವಾ ಕಡ್ಡಿ ಅಥವಾ ಹೂವು ಇದನ್ನ ಇಟ್ಕೊಂಡು ನಿಮ್ಮ ಮನೆಯ ಕಡೆ, ನಿಮ್ಮ ಮನೆಯಲ್ಲಿ ಎಲ್ಲಿಯಾದರೂ ವಠಾರ ಇದ್ರೆ ಅಲ್ಲಿ ಬಂದ್ರೆ, ನಿಮ್ಮ ಮನೆಯ ಹತ್ತಿರ ಎಲ್ಲಾದರೂ ಬಂದ್ರೆ ನಿಮ್ಗೆ ಅಚಾನಕ್ಕಾಗಿ ಅಂದ್ರೆ ನೀವು ಅನ್ಕೊಂಡೇ ಇರೋಲ್ಲ ಆ ತರದ ಘಟನೆ ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಅನ್ಕೊಳ್ಳೋದು ನಿಮ್ಮ ಮನಸ್ಸಲ್ಲಿ ಏನೆಲ್ಲ ಅನ್ಕೊಳ್ತೀರ ನೋಡಿ, ಅದು ಪ್ರತಿಯೊಂದು ಕಾರ್ಯ ಕೂಡ ಆಗುತ್ತೆ. ಇದು ಒಂದು ದೊಡ್ಡ ಶುಭ ಸೂಚನೆ. ಯಾಕೆ ಅಂತ ಹೇಳಿದ್ರೆ, ಯಾವ ಸಮಯದಲ್ಲಿ ಭಿಕ್ಷುಕ ಶ್ರೀಮಂತ ಆಗ್ತಾನೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಶ್ರೀಮಂತ ಯಾವಾಗ ಭಿಕ್ಷುಕ ಆಗ್ತಾನೆ ಅಂತಾನೂ ಹೇಳೋದಕ್ಕೆ ಸಾಧ್ಯವಿಲ್ಲ. ಇದು ದೇವರಿಂದ ಮಾತ್ರ ಸಾಧ್ಯ ಆಗೋದು ಅಲ್ವಾ. ಯಾರು ಬೇಕಾದ್ರೂ ಕೆಳಗಡೆಯಿಂದ ಮೇಲ್ಗಡೆ ಹೋಗ್ಬೋದು, ಮೇಲ್ಗಡೆಯಿಂದ ಕೆಳಗಡೆ ಬರ್ಬೋದು. ಇವಾಗ ನೀವು ಹೋಗುವಾಗ ಲಾಟ್ರಿನೇ ಹೊಡಿಬೋದು, ಅಥವಾ ಲಾಟ್ರಿ ಅಂದ್ರೆ ಲಾಟ್ರಿ ಟಿಕೆಟೇ ತಗೊಂಡು ಹೊಡಿಬೇಕು ಅಂತ ಏನೂ ಇಲ್ಲ. ನಿಮ್ಗೆ ಅಕಸ್ಮಾತ್ ಎಲ್ಲಿಂದನೂ ಹಣ ಬರ್ಬೋದು, ಅಥವಾ ಯಾರು ನಿಮ್ಗೆ ದಾನವನ್ನು ಮಾಡ್ಬೋದು. ತಗೋ, ನೀನೇನು ಇಲ್ಲ ಅಲ್ವಾ, ಕಷ್ಟದಲ್ಲಿದ್ಯಾ, ನಾನು ಭೂಮಿಯನ್ನ ದಾನ ಮಾಡ್ತೀನಿ ಅಂತ ದಾನವನ್ನು ಮಾಡ್ಬೋದು. ನಿಮ್ಗೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ನೀವು ಊಹೆನೂ ಮಾಡ್ಕೊಂಡಿರಲ್ಲ ನೋಡಿ, ಅಂತಹ ಘಟನೆ ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಇದು ತುಂಬಾ ಒಳ್ಳೆಯ ಸೂಚನೆ ನಿಮ್ಮ ಪಿತೃಗಳಿಗೆ. ನಿಮ್ಮ ಮನೆಯಲ್ಲಿ ಯಾರು ತೀರ್ಕೊಂಡಿದ್ದಾರೆ ನೋಡಿ ಹಿರಿಯರು, ತುಂಬಾ ಖುಷಿಯಾಗಿ ಅವರಿದ್ದಾರೆ ಅಂತ ಹೇಳಿ ಅರ್ಥ. ಕೆಲವರು ಏನಂತ ಹೇಳಿದ್ರೆ ಪಿತೃಗಳನ್ನ ಸರಿಯಾಗಿ ನೋಡ್ಕೊಂಡಿರಲ್ಲ, ಅವರಿಗೆ ಆಹಾರ ಕೊಡೋದಿಲ್ಲ, ನೀರನ್ನ ಕೊಡೋದಿಲ್ಲ. ಅವರೆಲ್ಲ ಇದ್ರೆ ಮಾಡಿದ್ರೆ ನಿಮ್ಗೆ ಇನ್ನೂ ಕೂಡ ಜಾಸ್ತಿ ದರಿದ್ರ ಬರುತ್ತೆ. ಈ ತರ ಮಾಡಿದ್ರೆ ಅವರು ತೀರ್ಕೊಂಡ ನಂತರವೂ ಕೂಡ ಅವರು ತುಂಬಾ ಖುಷಿ ಖುಷಿಯಾಗಿ ಇದ್ರೆ, ನಾವು ತುಂಬಾ ಖುಷಿಯಾಗಿ ಇದ್ದೇವೆ, ನೀವು ಕೂಡ ಯಾವಾಗ್ಲೂ ಖುಷಿಯಾಗಿರಿ ಅಂತ ಅವರು ಹರ್ಸಿದ್ರೆ ನೀವು ಅನ್ಕೊಂಡಿರೋದು ಅನ್ಕೊಂಡು ಇಲ್ದೇ ಇರೋ ಕಾರ್ಯ ಕೂಡ ಆಗುತ್ತೆ ಅಂತ ಅರ್ಥ. ಇಂಥ ಘಟನೆ ಕಂಡು ಬಂದ್ರೆ ನೀವು ತುಂಬಾನೇ ಲಕ್ಕಿ ಅಂತ ಹೇಳ್ತೀನಿ. ಅದು ಈ ಪಿತೃಪಕ್ಷದ ಸಮಯದಲ್ಲಿ ಮಾತ್ರ, ಬೇರೆ ಸಮಯದಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ. ಇವಾಗ 10ನೇ ಸಂಕೇತ ಏನು ಅಂತ ಹೇಳಿದ್ರೆ, ಒಂದು ಕಾಗೆ ಇರುತ್ತಲ್ಲ, ಅದು ಇನ್ನೊಂದು ಕಾಗೆಯ ಬಾಯಿಯಲ್ಲಿ ಆಹಾರವನ್ನು ತುರ್ಕೋದು ನೋಡಿದ್ರೆ, ಅಂದ್ರೆ ಇನ್ನೊಂದು ಕಾಗೆಯ ಬಾಯಿಯಲ್ಲಿ ಆಹಾರವನ್ನು ಹಾಕೋದು ನೋಡಿದ್ರೆ ಅದು ಕೂಡ ನಿಮ್ಗೆ ಒಳ್ಳೆಯ ಸಂಕೇತ. ನಿಮ್ಮ ಮನಸ್ಸಲ್ಲಿ ಏನಾದ್ರೂ ಆಸೆ ಇದ್ರೆ ಅದು ಈಡೇರುತ್ತೆ ಅಂತ ಹೇಳಿ ಅರ್ಥ. ಇನ್ನು 11ನೇ ಸಂಕೇತ, ಇದನ್ನು ಪ್ರತಿಯೊಬ್ರು ಹೇಳ್ತಾರೆ, ಈ ಹಳ್ಳಿ ಕಡೆಯಲ್ಲಾಗ್ಲಿ ಎಲ್ಲ ಕಡೆ ಹೇಳ್ತಾರೆ. ಬೆಳಗ್ಗೆ ನೀವು ಮನೆಯಿಂದ ಬಾಗಿಲನ್ನು ತೆಗೆದು ಹೊರಗಡೆ ಬರ್ಬೇಕಾದ್ರೆ ಕಾಗೆಗಳು ಕೂಗಿದ್ರೆ ಮನೆಗೆ ಯಾರಾದ್ರೂ ಅತಿಥಿಗಳು ಗೆಸ್ಟ್ ಬರ್ತಾರೆ ಅಂತ ಅರ್ಥ. ಅದೇ ರೀತಿ ಈ ಪಿತೃಪಕ್ಷದಲ್ಲಿ ನಿಮ್ಮ ಮನೆ ಬಾಗಿಲನ್ನು ಓಪನ್ ಮಾಡುವಾಗ ನಿಮಗೆ ಕಾಗೆ ಕರ್ಕಶ ಶಬ್ದದಲ್ಲಿ ಅಲ್ಲ, ಕರ್ಕಶ ಶಬ್ದದಲ್ಲಿ ಯಾವತ್ತೂ ಕೂಡ ಕಾಗೆ ಕೂಗಬಾರ್ದು. ಆ ಪಿತೃಪಕ್ಷದಲ್ಲಿ ಮಾತ್ರ ನೀವು ಅದಕ್ಕೆ ಎಂತ ಮಾಡಲಿಕ್ಕೆ ಹೋಗಬೇಡಿ. ಪಿತೃಪಕ್ಷ ಬಿಟ್ಟು ಅದು ಬೇರೆ ಸಮಯದಲ್ಲಿ ಆ ರೀತಿ ಕರ್ಕಶ ಶಬ್ದದಲ್ಲಿ ಕೂಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನು ಓಡಿಸಿ. ಯಾಕಂತ ಹೇಳಿದ್ರೆ ಅದು ಮನೆಗೆ ಕೆಟ್ಟದಾಗುತ್ತೆ ಮತ್ತು ಮನೆಯಲ್ಲಿ ಯಾವುದಾದರೂ ಸಾವಾಗುತ್ತೆ ಅಂತ ಹೇಳಿ ಅರ್ಥ. ಈ ಪಿತೃಪಕ್ಷದಲ್ಲಿ ಮಾತ್ರ ಅದನ್ನು ಓಡಿಲಿಸಕ್ಕೆ ಹೋಗೋಕ್ಕೆ ಹೋಗಬೇಡಿ. ಅಂದರೆ ಯಾವುದೋ ಒಂದು ಸರಿಯಾಗಿ ಕೆಲವರು ಅಚಾನಕ್ಕಾಗಿ ಹೇಗೋ ಸತ್ತಿರ್ತಾರೆ ಅಥವಾ ಅವರಿಗೆ ಬೇರೆ ಯಾರೂ ಇರೋದಿಲ್ಲ, ಎಲ್ಲರನ್ನೂ ಈ ಟೈಮಲ್ಲಿ ಭೂಮಿಗೆ ಬಿಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಮನೇ ಅವರ ಕೈಯಲ್ಲಿದ್ದ ಎಲ್ಲ ಆತ್ಮಗಳನ್ನು ಭೂಮಿಗೆ ಬಿಡ್ತಾರೆ ಅಂತ ಹೇಳ್ತಾರೆ. ಆ ಒಂದು ಸಮಯದಲ್ಲಿ ನಿಮ್ಮ ನಿಮ್ಮ ಮನೆಗೆ ನೀವು ಹೋಗಿ ಅಂತ ಹೇಳಿ. ಅವರಿಗೆ ಎಂಥ ಸಹ ಕಾರ್ಯ ಮಾಡಿರೋದಿಲ್ಲ, ಸೂಸೈಡ್ ಆಗಿ ಅಥವಾ ಏನೋ ಕೆಟ್ಟ ಘಟನೆಯಾಗಿ ತೀರ್ಕೊಂಡಿರ್ತಾರೆ. ಕಾರ್ಯ ಎಲ್ಲ ಮಾಡೋರು ಯಾರೂ ಇರೋದಿಲ್ಲ. ಆವಾಗ ಅದು ಬೇಜಾರಾಗಿ ಅಳ್ತಾ ಇರೋದು. ಏನಂತ ಹೇಳಿದ್ರೆ, ನನಗೆ ಯಾರ ಮನೆಗೂ ಹೋಗ್ಲಿಕ್ಕೆ ಇಲ್ಲ, ನನ್ನ ಯಾರೂ ಸಹ ಕರೀಲಿಲ್ಲ, ಅಳ್ತಾ ಇರುತ್ತೆ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ನಿಮಗೆ ಒಂಥರ ಆ ಶಬ್ದ ಎಲ್ಲ ಕೇಳಿಸಿದ್ರೆ ಒಂದು ಸ್ವಲ್ಪ ಅನ್ನವನ್ನು ಹಾಕಿ ಅದನ್ನು ಬಿಟ್ಟರೆ ಬೇರೆ ಅದನ್ನು ಓಡಿಸೋಕ್ಕೆ ಎಲ್ಲ ಹೋಗಬೇಡಿ. ಯಾಕಂತ ಹೇಳಿದ್ರೆ ಆ ಆತ್ಮ ಕೂಡ ದುಃಖದಲ್ಲಿ ಇದೆ ಅಂತ ಹೇಳಿ ಅರ್ಥ. ಕಾರಣಕ್ಕೆ ನಾನು ಈಗ 11 ಸೂಚನೆಯನ್ನು ಕೊಟ್ಟಿದ್ದೇನೆ ನಿಮ್ಮ ಮನೆ ಏಳಿಗೆ ಆಗೋದಕ್ಕೆ. ಈ ಘಟನೆ ನಿಮಗೆ ಎಲ್ಲಿ ಕೂಡ ಕಂಡು ಬಂದರೆ ನಿಮ್ಮ ಮನೆಯಲ್ಲೇ ಆಗಬೇಕು ಅಂತ ಏನಿಲ್ಲ. ಪಿತೃಪಕ್ಷದ ಸಮಯದಲ್ಲಿ ಈ ಘಟನೆ ಎಲ್ಲಿಯಾದರೂ ಕಂಡು ಬಂದರೆ ಉಂಟಲ್ಲ, ಈ ನಾನು ಹೇಳಿದ ಇಷ್ಟು ಸೂಚನೆಗಳಲ್ಲಿ ಯಾವುದಾದರೂ ಒಂದು ಕಂಡು ಬಂದರೂ ನೀವು ಆ ಜಾಗದಲ್ಲೇ ನಿಮ್ಮ ನಿಮ್ಮ ಪಿತೃಗಳನ್ನು ಬೇಡ್ಕೋಬೇಕು. ದೇವರಿಗಿಂತ ಪಿತೃಗಳು ಈ ಸಮಯದಲ್ಲಿ ಪಿತೃಪಕ್ಷ ಸಮಯದಲ್ಲಿ ತುಂಬ ಶಕ್ತಿಶಾಲಿಯಾಗಿರ್ತಾರೆ. ನೀವು ಅನ್ಕೊಂಡಿದ್ದ ಕೆಲಸ ಎಲ್ಲ ಆಗಲಿಕ್ಕೆ ನಿಮ್ಮ ಪಿತೃಗಳ ಆಶೀರ್ವಾದ ಬೇಕು. ಪಿತೃಗಳೇ ದೇವರ ಹತ್ತಿರ ಹೋಗಿ ಹೇಳ್ತಾರಂತೆ, ನಮಗೆ ಇವರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನಮಗೆ ಖುಷಿಯಾಗೋ ಹಾಗೆ ಮಾಡಿದ್ದಾರೆ. ಅವರು ಆ ರೀತಿ ಹೇಳುವಾಗ ದೇವರ ಆಶೀರ್ವಾದವೂ ಕೂಡ ಸಿಗುತ್ತೆ ನಿಮಗೆ, ಪಿತೃಗಳ ಆಶೀರ್ವಾದವೂ ಕೂಡ ಸಿಗುತ್ತೆ. ಎರಡು ಆಶೀರ್ವಾದ ಏನಾದರೂ ಸಿಕ್ಕಿದ್ರೆ ನಿಮಗೆ ಒಳ್ಳೇದಾಗುವುದನ್ನು ಯಾರಿಂದನೂ ಕೂಡ ತಡೆಯೋದಕ್ಕೆ ಆಗುವುದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು, ನಿಮಗೆ ಪದ್ಧತಿ ಇರಲಿ ಪದ್ಧತಿ ಇಲ್ಲದೆ ಬರಲಿ, ಈ ಪಿತೃಪಕ್ಷದ ಸಮಯದಲ್ಲಿ ದಿನ ಬೇಕಿದ್ರೆ ಹಾಕ್ಬೋದು, ಬೇರೆ ಟೈಮಲ್ಲಿ ಹಾಕ್ಬಾರ್ದು ಅಂತ ಇಲ್ಲ. ಆದರೆ ಈ ಪಿತೃಪಕ್ಷದ ಸಮಯದಲ್ಲಿ ಒಂದು ತುತ್ತಾದರೂ ಮಧ್ಯಾಹ್ನದ ಹೊತ್ತು ಅನ್ನವನ್ನು ಹಾಕಿ. ಯಾರಿಗೆ ಗೊತ್ತು, ನಿಮಗೆ ಇದರಲ್ಲಿ ಒಳ್ಳೆಯ ಸೂಚನೆಯು ಕೂಡ ಬರ್ಬೋದಲ್ವ. ಆ ಕಾರಣಕ್ಕೆ ವಿಡಿಯೋ ನೋಡಿದವರೆಲ್ಲ ಈ ವಿಷಯವನ್ನು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ಹಾಗೆ ಕಮೆಂಟ್ ತಿಳಿಸಿ. ನಾನು ಮುಂದಿನ ವಿಡಿಯೋದೊಂದಿಗೆ ಮುಂದಿನ ವಿಷಯದೊಂದಿಗೆ ಸಿಗ್ತೀನಿ. Take care, bye bye friends.